ಹಾಂ ಬ್ರೋ ಹೇಳಿ, ಅವಾರ್ಡ್ ವಿನ್ನರ್ ವಿನ್ನರ್ ಆಗಿ ಈ ಒಂದು ಫೋಟೋ ತುಂಬಾ ಚೆನ್ನಾಗಿ ಲುಕ್ ಬಂದಿದೆ.
ಹಾ,
ಅವಾಗ ಇನ್ನೂ ಚಿಕ್ಕ ಹುಡುಗನ ಥರ ಕಾಣ್ತಾ ಇದ್ರಿ. ಅಂದ್ರೆ ಆ ಒಂದು ಟೈಮ್ ಎಷ್ಟು ಏಜ್ ಅಂತ ನೆನಪಿದ್ಯಾ?
ಇದು ತ್ರೀ ಇಯರ್ಸ್ ಬ್ಯಾಕ್ ಇದು.
ಓಕೆ ಓಕೆ
ಹಾ, ತ್ರೀ ಇಯರ್ಸ್ ಬ್ಯಾಕ್ ಶೋ ಮಾಡಿದಾಗ ಇದು.
ಹಾಂ
ಅಲ್ಲೇ ವಿನ್ ಆದ್ಮೇಲೆ ಇದು ಅಷ್ಟೇ, ವಿನ್ ಆಗ್ಬೇಕಾದ್ರೆ ಅವ್ರ ಟ್ರೋಫಿ ಲಾಂಚ್ ಮಾಡಿದಾಗ ಇನ್ನ ಖುಷಿ ಆಯ್ತು, ವಿನ್ ಆಗ್ಲೇಬೇಕು ಶೋ ಅಂತ.
ಹಾಂ ಓಕೆ
ಏನಕ್ಕಂದ್ರೆ ಈ ಟ್ರೋಫಿ ನೀವು ನೋಡ್ಬೋದು, ಅಪ್ಪು ಸರ್ ಟ್ರೋಫಿ ಇದು.
ಹ್ಮ್ ಓ ಹೌದು ಹೌದು, ನಾನು ಈಗ ನೋಡ್ತಾ ಇದ್ದೀನಿ, correct.
ಹಾ, Appu sir trophy ಇದು.
Okay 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 ಹಾಂ ಹಾಂ
ಸೊ ಆ ಟ್ರೋಫಿ ವಿನ್ ಆಗಿದ್ದು ಇನ್ನ ಖುಷಿ ಆಯ್ತು. ಇದೊಂದ್ ಸಿಂಗಲ್ ಫೋಟೋ ಇತ್ತು ನಂದು.
ಓಕೆ ಹಾಂ
ಸೊ ಈ ಫ್ರೇಮು ಅಷ್ಟೇ, ನಮ್ ಮಮ್ಮಿ ಮಾಡ್ಸಿರೋ ಫ್ರೇಮ್ ಇದು.
ಓಕೆ
ಅವ್ನ್ ಫೋಟೋ ಇದೆ, ಅವ್ನ್ ವಿನ್ ಆಗಿರೋದು. ಇದೊಂದ್ ಫ್ರೇಮ್ ಮಾಡ್ಸೋಣ ಅಂದ್ಬಿಟ್ಟು ನಮ್ಮ ಅಮ್ಮ ಮಾಡ್ಸಿರೋ ಫ್ರೇಮ್.
ಓಕೆ ಓಕೆ ಅಂದರೆ ಅಪ್ಪು ಸರ್ ನಿಮ್ಮ ಕೈಗೆ ಬಂದಮೇಲೆ ಅವ್ರ ಆಶೀರ್ವಾದ ಸಿಕ್ಕಿದಂಗೆ, ಅದೇ ಅವ್ರ ಆಶೀರ್ವಾದ ಸಿಕ್ಕಿದೆ ಬಿಡಿ ನಿಮ್ಗೆ, ಇನ್ನೂ ಒಳ್ಳೇದಾಗುತ್ತೆ, ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗುತ್ತೆ.
ಆ ಅವ್ರದ್ದೇ ಅಪ್ಪು ಸರ್ ಟ್ರೋಫಿ ಇದು. ಹಾ
ಓಕೆ ಬ್ರೋ ಬ್ರೋ ಅದು ಅವಾರ್ಡ್ಸ್ ಎಲ್ಲ ಏನು?
ಹಾ ಅದು ಇದೆಲ್ಲ ಬಂದ್ಬಿಟ್ಟು ಸ್ಕೂಲ್ ಟೈಮಲ್ಲಿ ಡ್ಯಾನ್ಸ್ ಕಾಂಪಿಟೇಷನ್ಸ್ ಹೋಗ್ತಾ ಇದ್ವಲ್ಲ, ಸೊ ಸ್ಕೂಲ್ ಟೈಮಲ್ಲಿ ಇಂಟರ್ ಸ್ಕೂಲ್ ಕಾಂಪಿಟೇಷನ್ಸ್ ಅದು ಇದಕ್ಕೆ ಹೋದಾಗ ವಿನ್ ಆಗಿರೋ ಪ್ರೈಸಸ್.
ಓ ಹಾಂ ಅಂದರೆ ನಿಮಗೆ ಸ್ಕೂಲ್ ಟೈಮಲ್ಲೇ ಡ್ಯಾನ್ಸಿಂಗ್ ಬಗ್ಗೆ ಇಂಟ್ರೆಸ್ಟ್ ಇತ್ತು.
ಆ ನಮ್ ಸ್ಕೂಲ್ ಟೀಮ್ ಹೆಂಗಿತ್ತು ಅಂದ್ರೆ, ನಾವ್ ಇದ್ದಾಗ ಇವಾಗ್ಲೂ ಅಷ್ಟೇ ಅಷ್ಟೇ ಸ್ಟ್ರಾಂಗ್ ಇದೆ.
ಓಕೆ ಹ್ಞೂ
ಅಂದ್ರೆ ನಾವು ಶೋಸ್ ಮಾಡ್ತಾ ಮಾಡ್ತಾ ಸ್ಕೂಲ್ ಕಡೆಯಿಂದ inter school shows competitions ಒಂದೊಂದ್ ಲಾಸ್ಟ್ ಲಾಸ್ಟ್ ಮಿನಿಟ್ ಅಲ್ಲಿ ಹೆಂಗಾಯ್ತು ಅಂದ್ರೆ, ನಮ್ ಸ್ಕೂಲ್ ಅಲ್ಲಿ ಬರ್ತಿದೆ ಅಂದ್ರೆ ಬೇರೆ ಸ್ಕೂಲ್ ಅವ್ರ ಹೋಪ್ಸ್ ಬಿಟ್ಬಿಡೋರು.
okay okay ಹ್ಞೂ ಅಂದರೆ ನೀವೇ ವಿನ್ ಅಂತ.
ಫಸ್ಟ್ ಪ್ಲೇಸ್ ಮೇಲೆ ಹೋಪ್ಸೇ ಬಿಟ್ಬಿಟ್ಟಿರೋರು, ಸೆಕೆಂಡ್ ಇಲ್ಲ ಥರ್ಡ್ ನೋಡ್ಕೊಂತೀವಿ ಅಂತ.
ಓಕೆ ಓಕೆ
ಅಂದ್ರೆ ನಂದೇನ್ ಖುಷಿ ಅಂದ್ರೆ, ನನ್ ಸ್ಕೂಲ್ ಕಡೆಯಿಂದ ಯಾವ್ದೇ ಕಾಂಪಿಟೇಷನ್ ಮಾಡಿದ್ರು ಅದ್ ನಾವ್ ಹೋಗಿದ್ ಕಾಂಪಿಟೇಷನ್ ಎಲ್ಲ ಫಸ್ಟ್ ಪ್ಲೇಸ್ ಬಂದಿದೆ ನಮಗೆ, ಬಂದೇ ಬಂದಿದೆ ನಮಗೆ.
ಓಕೆ ಬಂದೇ ಬರುತ್ತೆ. ಓಕೆ ಓಕೆ
ಸೊ ನಮಗೆ ಅಲ್ಲಿ ಸ್ಕೂಲಲ್ಲೂ ಅಷ್ಟೇ ಅಷ್ಟ್ ಚೆನ್ನಾಗಿ ಕೊರಿಯೋಗ್ರಾಫರ್ ಸಿಕ್ಕಿದ್ರು, ಗೌತಮ್ ಸರ್ ಅಂದ್ಬಿಟ್ಟು.
ಓಕೆ ಹಾಂ
ಅವ್ರ ಬಗ್ಗೆ ಎಲ್ಲೂ ಮಾತಾಡಿಲ್ಲ ನಾನು.
ಹಾಂ ಹೇಳಿ ಹೇಳಿ.
ಹಾ, ಅದೇ ಅವ್ರದ್ದು ಅಷ್ಟೇ, ಸ್ಕೂಲ್ ಎಲ್ಲಾರು ಹೇಳ್ತಾರೆ ಟೀಚರ್ಸು ಸ್ಕೂಲ್ ಆದ್ಮೇಲೆ ಅವ್ರ ಬಾಂಡ್ ಇರಲ್ಲ ಅಂದ್ಬಿಟ್ಟು.
ಹ್ಞೂ
ಇಲ್ಲ, ಇವಾಗ ಆಲ್ಮೋಸ್ಟ್ ಸ್ಕೂಲ್ ಆಗಿ ಫೈವ್ ಇಯರ್ಸ್ ಸಿಕ್ಸ್ ಇಯರ್ಸ್ ಆಗ್ತಾ ಬಂತು. ಆದ್ರೂ ನಂದು ಮತ್ತೆ ಆ ಒನ್ ಟೀಚರ್, ಆ ಡ್ಯಾನ್ಸ್ ಟೀಚರ್ ಅವ್ರ ಬಾಂಡು, ಗೌತಮ್ ಸರ್ ಬಾಂಡು ಇನ್ನ ಸೇಮ್ ಹಂಗೆ ಇದೆ.
ಓಕೆ ಓಕೆ
ನಾವು ಇವಾಗ್ಲೂ ಅಷ್ಟೇ ಯಾವಾಗಾದ್ರೂ ಒಂದ್ಸಲ ಮೀಟ್ ಆಗ್ತೀವಿ, ಮಾತಾಡ್ತೀವಿ. ಸೊ ಅವ್ರು ಯಾವಾಗಾದ್ರೂ ಒಂದ್ಸಲ ಅವ್ರು ಕರೀತಾರೆ ಎಲ್ಲಾದ್ರೂ ಆಚೆ.
ಓಕೆ ಓಕೆ
ಸೊ ಅಂದ್ರೆ ಆ ಟೀಚರ್ ಸ್ಟೂಡೆಂಟ್ ಬಾಂಡ್ ಇಲ್ಲ ಇವಾಗ.
ಹ್ಞೂ ಹ್ಞೂ
ಇವಾಗ ಒಂದು ಬ್ರದರ್ಸ್ ತರ ಇದೀವಿ.
ಹೌದು.
ಅವರು ನಮ್ಮ ಅಣ್ಣ ತರ ಇದಾರೆ, ನಾನು ಅವ್ರ ತಮ್ಮ ತರ ಇದೀನಿ. ಇವಾಗ ಆ ಬಾಂಡಿಂಗ್ ಬಂದಿದೆ ತುಂಬಾ. ಸೊ ಅದೇ ಆ, ಇದು ತಾರಕ್ ಸರ್, ಇವರು ನನಗೆ ಕೊರಿಯೋಗ್ರಾಫರ್ ಆಗಿದ್ರು ಶೋ ಅಲ್ಲಿ, ಆ ರಿಯಾಲಿಟಿ ಶೋ ಅಲ್ಲಿ.
ಅದು ತಾರಕ್ ಡ್ಯಾನ್ಸ್ ಅದು. ಓಕೆ ಹಾಂ ಹಾಂ
ಸೊ ಅಲ್ಲಿ ಕೊರಿಯೋಗ್ರಾಫರ್ ಆಗಿ ಮೀಟ್ ಆದ್ರು.
ಓಕೆ
ಅಲ್ಲಿ ಶೋ ಟೈಮ್ ಅಲ್ಲಿ ತುಂಬಾ ಪ್ಲಸ್ ಮೈನಸ್ ಇತ್ತು, ಜಗಳ ಎಲ್ಲ ಆಗೋದು.
ಓಕೆ
ಆದ್ರೆ ಇವಾಗ ಒಂದು ಇವ್ರ ಜೊತೆನೂ ಒಂದ್ ತುಂಬಾ ಒಳ್ಳೆ ಬಾಂಡ್ ಬಂದಿದೆ.
ಓಕೆ
ತಾರಕ್ ಸರ್, ರೂಪಾ ಮ್ಯಾಮು ಮತ್ತೆ ಅವ್ರ ಮಗಳು ಕಿಯು ಎಲ್ಲ.
ಓಕೆ
ಸೊ ಒಂದ್ ಬಾಂಡ್ ಬಂದಿದೆ. ಇದ್ ಬಂದ್ಬಿಟ್ಟು ಲಾಸ್ಟ್ ಇಯರ್ ಅವ್ರದ್ದು ಆನ್ಯುವಲ್ ಡೇ ನಡ್ಸಿದ್ರು ಕ್ಲಾಸ್ದು.
ಹ್ಞೂ ಹ್ಞೂ
ಸೊ ಆ ಆನ್ಯುವಲ್ ಡೇಗೆ ಹೋದಾಗ ಈ ಟ್ರೋಫಿ ಕೊಟ್ಟಿದ್ದು ಗೆಸ್ಟ್ ಆಗ.
ಸೊ ನೀವು ಆ್ಯಕ್ಟರ್ ಮುಂಚೆನೇ ಡ್ಯಾನ್ಸರ್ ಆಗ್ಬಿಟ್ಟಿದ್ದೀರಾ.
ಹಾ
ಸೊ ಆ್ಯಕ್ಟರು, ಡ್ಯಾನ್ಸರು, ಫೈಟರು ಆಗ್ತೀರಾ ಅಂತ ಅನ್ಕೊಂತೀನಿ.
ಹಾ ಹಾ sir, thank you thank you.
All the best, ತುಂಬ ಒಳ್ಳೇದಾಗಲಿ. ಸೊ ಒಬ್ಬ ಇಂಡಸ್ಟ್ರಿಗೆ ಬರಬೇಕು ಅಂದರೆ ಎಲ್ಲಾನು ಕಲ್ತಿರ್ಬೇಕು. ನೀವು ಆಲ್ರೌಂಡರ್ ಆಗಿ ಬರ್ತಾ ಇದ್ದೀರಾ. ಆಲ್ರೌಂಡರ್ ಬರ್ತಾ ಇದ್ದೀರಾ ಅಂದರೆ ಒಂದು ಅಪ್ಪು ಸರ್ ಆಶೀರ್ವಾದ, ಇನ್ನೊಂದು ಕೆ ಜಿ ಎಫ್ ಬ್ಯಾಕ್ಗ್ರೌಂಡ್ ನಾವು ಮರೆಯೋಕ್ಕಾಗಲ್ಲ.
ನಿಜ ನಿಜ ನಿಜ.
ಸೊ ಅವೆರಡು ನಿಮ್ಮನ್ನ ಹಿಂದಿಗಂಟ ಎಳ್ಕೊಂಡ್ ಬಂದಿದೆ. So all the best bro.
Thank you thank you bro, thank.